ಏನು ಒಂದು ಮಾತು ಹೇಳ್ತಮ್ಮ ಆಕಿ.
ಏನ್ ಕೇಳ್ತಾಳಪ್ಪ ಮತ್ತ?
ಏ ದೇವ್ರ ಯಾರಿಗೆ ಸಮಿ ಸುಖ ಕೊಟ್ಟಾನ, ಯಾರಿಗೆ ತಿನಿಸ್ಯಾನ, ಯಾರಿಗೆ ಉಣಿಸ್ಯಾನ, ಎಲ್ಲಿ ಅದಾನ ನಿನ್ನ ದೇವ್ರ?
ಹ್ಞೂ, ಎಲ್ಲದಲ್ಲ ಯಾರಿಗೆ ಕಾಣಿಸಲ್ಲ ಅಂತ ಕೇಳ್ತಾಳಕಿ.
ಏ ತಂಗಿ, ದೇವ್ರ ಎಲ್ಲಿ ಅದಾನಂತ ನನಗ ವಾಕ್ವಾದ ಮಾಡ್ತಿ. ದೇವ್ರ ಜಾತ್ರೆಯಾಗ ಬಂದು ಹಾಡಿಕೆ ಮಾಡಾಕತಿ ಇಂಚೂರು ಗ್ರಾಮದಾಗ.
ಹೌದು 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 ಹೌದು.
ಯಾಕೇನ ತಲಿಗೆ ಮೂರು ಮಂದಿಗೆ ಹುಚ್ಚುಗಿಚ್ಚು ಹಿಡ್ದದನ?
ಏನಾಗ್ಯದ ಇವಕ್ಕ?
ಏ ತಂಗಿ, ಯಾವ ನನ್ನ ಕೈಲಾಸದಿಂದ ದರಿಗಿಳಿದಿರ್ತಕ್ಕಂತ ಯಾವ ನನ್ನ ಯೋಗಿನಾದ ಅಮೋಘ ಸಿದ್ಧ ಬಂದಕೇಂದ್ರ ತಂಗಿ ಇಲ್ಲಿ ಇಂಚೂರು ಗ್ರಾಮದಾಗ ವಾಸವಾಗ್ಯಾನ.
ಹಾ ಹೌದು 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 ಹೌದು.
ತಂಗಿ, ಅವು ಮಾಡಬೇಕಾದ್ರ ಜಗತ್ತದೊಳಗ ಲೀಲಾಗಳನ್ನ ಏನ್ ಮಾಡ್ಯಾನ?
ಏನೇನು ಮಾಡ್ಯಾನಪ್ಪ ಲೀಲಾಗಳ?
ತಂಗಿ, ಶರೀರ ಅನ್ನೋ ಹಂತದ ಒಂದ್ ಏನ್ ಮಾಡ್ಯಾನಪ್ಪ ಅಂದ್ರ ರಂಡಿ ಮಾಡ್ಯಾನ.
ಹಾ ಹಾ ಹೌದು ಹೌದು.
ಶರೀರ ಅನ್ನೋ ಹಂತದ ಒಂದ್ ರಂಡಿ ಮಾಡ್ಯಾನ. ಒಳಗಿರ್ತಕ್ಕಂಥ ಆತ್ಮವೇ ಜೀವಾತ್ಮ ಅನ್ನೋ ಹಂತ ಪರಮಾತ್ಮನ ಮಾಡ್ಯಾನ. ಏ ಹುಚ್ಚುಗೊಟ್ಟಿ ಪರಮಾತ್ಮನ ನಿಮ್ಮ ಅವ್ವನ ಪಡಿಕೆ ಸಂಬಂಧ ಇಲ್ಲಾರ್ದ ಎಷ್ಟು ಮಂದಿ ಹುಟ್ಟ್ಯಾರ ಹೇಳ್ತೀನಿ ಕೇಳ.
ಏ ಹೆಂಗ ಹೆಂಗಪ್ಪ?
ತಂಗಿ, ವೀರಭದ್ರನ ಜಡಿ ಒಳಗ ಯಾವ ನನ್ನ ಪರಮಾತ್ಮನ ಜಡಿ ಒಳಗ ವೀರಭದ್ರ ಹುಟ್ಟ್ಯಾನ ಒಂದೇ ಕ್ಷಣದಾಗ.
ಹಾ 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 ಇದು ಸೀರೆ ಸಂಬಂಧ ಇಲ್ಲ ಇಲ್ಲಿ.
ನಿಮ್ಮಂತ ಹೆಂಗಸರಿಗೆ ಎಲ್ಲಿ ಬೇಕಾದ್ರೆ ಚುಚ್ಚಾನ ಶಸ್ತ್ರ.
ಹೌದು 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 ಹೌದು.
ಏನು ನಿನಗೂ ಚುಚ್ಚ ಹೊಕ್ಕಣ ಬಿಡಂಗಿಲ್ಲ ಇಲ್ಲಿ ಇಂಚೂರು ಗ್ರಾಮದಾಗ.
ಏ ಒಟ್ಟು ತಗೋರಿ ಗುಡಿಯಾಗ ಶಸ್ತ್ರ ಅದಾವು.
ಏ ನಿನ್ನ ಹೆಣ್ಣಿನ ತಯಾರು ಮಾಡ ನನ್ನಪ್ಪ ಪರಮಾತ್ಮನ ಜಡಿ ಒಳಗ ತಂಗಿ ಯಾರು ಹುಟ್ಟಿ ಬಂದಾರ?
ಹಾ
ಚೌಡವ್ ತಾಯಿ ಹುಟ್ಟಾಳಲ್ಲ ಕಾಕ.
ಏ ಹುಟ್ಟ್ಯಾಳಲ್ಲ.
ಏ ಎಲ್ಲೈತೆ ನಿನ್ನ ಪಡಿಗೆ?
ಏ ತಗೋ ಶಸ್ತ್ರ ಹಾಕಿ ಚುಚ್ಚು ಬಿಡಬೇಡ.
ನಿನ್ನ ಮಗಳ ಚುಚ್ಚಬಾರದ ಜಾಗಕ್ಕ ಚುಚ್ಚಿನಿ ಅಂದ್ರೆ ಓಡ್ಕೋತ ಹೊದಿ ಬಿಟ್ಟು ಬಿಡುದ ತಳ ಸಿಗ್ಲಾರದ.
ದೇವ್ರ ಎದ್ದಂಗ ದೇವ್ರ ಎದ್ದಂಗ.
ಏ ರೇಖಾ ಹೇಳ್ತಾನೆ ಕೇಳ ತಂಗಿ, ಯಾವ ನನ್ನ ಪರಮಾತ್ಮನ ಎಡ ಎಡಕಿನ ಭುಜದೊಳಗ ನನ್ನ ವಿಷ್ಣು ಪರಮಾತ್ಮ ಹುಟ್ಟ್ಯಾನ್ರಿ ಹಿರಿಯರ.
ಹಾ ಹಾ ಹೌದು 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 ಹೌದು.
ಏ ನನ್ನ ಬ್ರಹ್ಮನ ನಾಭಿ ಕಮಲದೊಳಗ ವಿಷ್ಣು ಪರಮಾತ್ಮ ಬ್ರಹ್ಮದೇವ ಹುಟ್ಟ್ಯಾನ.
ಹಾ ಏ ಹೌದು ಹೌದು ಹೌದು.
ಯಾವ ನನ್ನ ವಿಷ್ಣು ನಾಭಿ ಕಮಲದೊಳಗ ಬ್ರಹ್ಮದೇವ ಹುಟ್ಟಿ ಬಂದಾನ.
ಹಾ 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 ಹಾ
ಏ ತಂಗಿಯ, ನಿರಾಕಾರದಾಗಿನ ಯಾವ ಹೇಳ್ತಾನೆ ಕೇಳ
ಏ ಅಲ್ಲಿ ಏನಾಗಿತ್ತಪ್ಪ?
ತಂಗಿ. ನಿರಾಕಾರದಾಗ ನೀನು ಹೆಣ್ಣು ಇಲ್ಲ, ನಿನ್ನ ಪಡಿಕೆ ಇಲ್ಲ, ನಿಮ್ಮ ಮಾವು ಇಲ್ಲ, ನಿನ್ನ ಸೀರೆ ಇಲ್ಲ, ನಿನ್ನ ಜಂಪರ್ ಇಲ್ಲ.
ಹೌದು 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 ಹೌದು.
ನಿರಾಕಾರದಾಗ ತಂಗಿ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಆದಿನಂದಿ ಬಸವಣ್ಣ ಆದಿನಂದಿ ಜಾಂಬವಂತ.
ಹೌದಾ?
ನಿನ್ನ ಪಡಿಕೆಲ್ಲೈತೆ ಏ ಗೊಲಬಾವಿ ನಾಯಿ.
ಏ ಹುಚ್ಚರಾಯಿ ಹುಚ್ಚರಾಯಿ.
ಏ ನಿರಾಕಾರದಾಗ ಹೋದ್ರ ನಿನ್ನ ಮಣ್ಣು ಕೊಟ್ಟು ಹೊಕ್ಕಣ ಇಂಚೂರು ಗ್ರಾಮದಾಗ. ಮಣ್ಣು ಕೊಡ್ಬೇಕಾದ್ರ ಹಂಗ ಕೊಡಂಗಿಲ್ಲ ತಂಗಿ, ನಿನಗ ಕಕ್ಕಿದು ಮೆಕ್ಕಿದು ಮಾವಿಂದು ಗೋವಿಂದು ಹೊಕ್ಕಿಕ್ಕಿಂದು ಹುಗಿದು ಹೋಗತ್ತ ನಿನ್ನ ಇಂಚೂರು ಗ್ರಾಮದಾಗ.
ಹೌದು ಹೌದು ಹೌದು. ಏ ಮಣ್ಣು ಕೂಡ ನಾವೇ ಅಲ್ಲಿಕ್ಕಿಗೆ.
ಏನ ತಗದಿ ಶಕಲ ಮಾತುಗಳ ಮಾತಾಡತಿ, ಏನು ಮಾತಾಡತಿ?
ಹಾ ಹಾ ಹಾ.
ಲೌಕಿಕ ಯಾವಾರ ಮಾತಾಡ್ತಿ? ಲೌಕಿಕ ಬಿಟ್ಟು ಮಾತಾಡಲ್ಲ ಪುರಾಣದಾಗ, ಶಾಸ್ತ್ರದಾಗ ಮಾತಾಡ.
ಏ ಪುರಾಣದ ಹೋಲಿ.
ನಿನಗ ಬರ್ಲಿಕ್ಕಂದ್ರ ನಮ್ಮ ಕುತ್ತಾರ ಗುರುಗಳ ಕೇಳ ಬೀಳ ಅವ್ರ ತಕ ಬಂದ ಪಾದಕ್ಕ.
ಹಾ ಹಾ ಹಾ. ಇಲ್ಲಿ ಬಂದಾರ ನೋಡು ಸ್ವಾಮಿಗಳ, ಗಂಟು ಬೀಳಿ ಅವರಿಗೆ.
ಏನ್ ಹೇಳಕತಿ ತಂಗಿ? ನಿರಾಕಾರದಾಗ ಆದಿನಂದಿ ಜಾಂಬುವಂತ ಹುಟ್ಟಬೇಕಾದ್ರೆ ನಿನ್ನ ಪಡಿಕಿಲ್ಲಾರ್ದ ಜಾಂಬುಗಡ್ಡಿ ಒಳಗೆ ಹುಟ್ಟಿ ಬಂದಾನ.
ಹಾ ಹೌದು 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 ಹೌದು.
ಏ ರೇಖವ್ವ, ನನ್ನ ಆದಿನಂದಿ ಬಸವಣ್ಣ ಇಲ್ಲಿ ಕುತ್ತಾನ್ ನೋಡ ಮುಂದೆ ಈರುಭದ್ರನ ಮುಂದೆ ಇದ್ರ ಆದಿನಂದಿ ಬಸವಣ್ಣ ಹುಟ್ಟಬೇಕಾದ್ರೆ ನಿನ್ನ ಪಡಿಕಿಲ್ಲ, ಸೀರಿಲ್ಲ, ಜಂಪರ್ ಇಲ್ಲ.
ಹಾ ಹಾ ಹಾ. ಹ್ಞೂ ಹಾ ಕಿಲಿ ಕುಲಿ ಕೂತ ನೀವ. ಹೌದು ಹೌದು ಹೌದು.
ನನ್ನ ಆದಿನಂದಿ ಬಸವಣ್ಣ ಹುಟ್ಟಬೇಕಾದ್ರ ಅಪ್ಪ ನಮ್ಮ ಶಿಲಾದ ಮುನಿ ಗುರುಗಳ ಆದಿನಂದಿ ಬಸವಣ್ಣನ ಅಪ್ಪಿದ್ದ ತಂಗಿಯ.
ಹಾ ಹೌದು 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 ಹೌದು.
ಹೋಗಿ ಕೇಳಿದ ಸಾವಿರ ವರ್ಷ ತಪಸ್ಸು ಮಾಡಿ ನಿನ್ನ ಪಡಿಕೆ ಸಂಬಂಧ ಇಲ್ಲ, ಸೀರೆ ಸಂಬಂಧ ಇಲ್ಲ, ನಿನ್ನ ಅವು ಸಂಬಂಧ ಇಲ್ಲ, ಹೆಣ್ಣು ಸಂಬಂಧ ಇಲ್ಲ ಕಂಬಗಿ ಹುಡುಗಗ.
ಹಾ ಹೌದು ಹೌದು ಹೌದು.
ಹೋಗಿ ಕೇಳಿದ ಕಠೋರ ತಪಸ್ಸು ಮಾಡಿ ಕೇಳಿದ ನಮ್ಮ ಅಪ್ಪ ಸಾಕ್ಷಾತ್ ಯಾವ ನನ್ನ ಪರಮಾತ್ಮನ ವರಮಣಿದಿಂದ ಆದಿನಂದಿ ಬಸವಣ್ಣ ಹುಟ್ಟಿ ಬಂದಾನ.
ಹಾ
ಏ ಚಿಮಣಿ ಮುಗಿಣಕಿನ, ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಸೀರೆ?
ಹೌದು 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 ಹೌದು. ಏ ಎಲ್ಲದ?
ಏನ ತಂಗಿ ತ್ರೇತಾಯುಗದಾಗ ತ್ರೇತಾ ಯುಗದಾಗ ತಮ್ಮ ದಶರಥ ರಾಜ ಬಂದ.
ಇಲ್ಲಿ ಏನಾಗಿತ್ತಪ್ಪ? ಹಾ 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 ಹಾ
ದಶರಥ ರಾಜಾಗ ಮೂರು ಮಂದಿ ಮಕ್ಕಳ ಕೈಕೇಯ, ಕೌಶಲ್ಯ, ಸುಮಿತ್ರ.
ಹೌದು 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 ಹೌದು.
ಏ ಹುಚ್ಚಿ, ಅವಾಗ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರ.
ಹಾ.
ಯಾರ? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಏ ಹೌದು ಹೌದಾ.
ಏ ನಿನಗ ಒಂದು ದಿನಾರ ಬಂದ ಕುಡಿಯಾನ? ಏ ಗೊಲಬೈ ನಾಯಿ.
ಏ ಎಲ್ಲ ನಾಯಿ.
ಏ ಮಂತ್ರಪಿಂಡದಿಂದ ಉತ್ಪತ್ತಿ ಆಗ್ಯಾರ. ಏ ಹುಚ್ಚ ಪ್ಯಾಲಿ, ಮಂತ್ರಪಿಂಡದಾಗ ಉತ್ಪತ್ತಿ ಆದವರು ಜಗತ್ತದೊಳಗ ದೇವರಾಗಿ ಬೆಳೆದಾರು ಈ ಭೂಮಿ ತಲೆ ಮ್ಯಾಗ.
ಹೌದು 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 ಹೌದು. ಏ ಮಂತ್ರನೇ ಗೊತ್ತಿಲ್ಲ ಆಕಿಗೆ.
ಏ ನಾನು ನೀನು ಪಾಪದ ಪಿಂಡ, ಕರ್ಮದ ಪಿಂಡ.
ಹೌದು ಹೌದು ಹೌದು
ಈ ಕಲಿಯುಗದಾಗ ಮಾನವರು ಕರ್ಮದ ಪಿಂಡದಿಂದ ಉತ್ಪತ್ತಿ ಆಗ್ಯಾರ. ಇವಾಗ ಪಾಪ ಮತ್ತ ಕಂಟಕ ಹತ್ಯಾವ. ಏ ಹುಚ್ಚಿ, ಎಲ್ಲಿ ತಂದು ಹೇಳ್ತೀನಿ ನನಗ?
ಹೌದು ಹೌದು ಹೌದಲ್ಲ. ಬಡಿ ಬಡಿ ಹೇಳಾರ್ದೆ ಓಡ್ಬೇಕು ನೋಡಿಕಿ.
ಏ ಈಕಿನಿ ಇವತ್ತು ಬಿಡಂಗಿಲ್ಲ. ಯಾಕ ತಿಳ್ಕೊತಮ್ಮ, ಇವತ್ತು ವೀರಭದ್ರನ ಗುಡಿ ಒಳಗ ನಡ್ದೈತೆ ಅಂದ್ರ ಏ ಕಂಬಗಿ ಸುರೇಶ ವೀರಭದ್ರನ ಅವತಾರ ಧಾರಣ ಮಾಡಿ ಈಕಿಗ ಚುಚ್ಚ ಹೋಗವ ಶಸ್ತ್ರ ಈ ಕುಡಿದಂತ ಸಬದಾಗ.
ಹಾ ಹಾ ಹಾ. ಏ ಏ ಒಟ್ಟು ಶಸ್ತ್ರ ಹಾಕಿ ಮುಗಿಲ ಹಾಕಿ ಶಸ್ತ್ರ.
ನಿನ್ನ ನಿನ್ನ ತಟ್ಟ ಸುರಿದನ ತಟ್ಟ ಮಗಳ.
ಹಾ ಹೌದೇನ?
ಹೆಂಗ್ರಿ ಬಾಬಾ?
ಹೌದು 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 ಹೌದು.
ತಂಗಿ, ಮಾತುಗಳ ಮಾತಾಡಬೇಕಾದ್ರ ಗಂಡಸರು ಇರ್ತಾರೋ, ಮಾತಿನೊಳಗ ಮರ್ಮೈತಿ ಅದ.
ಏ ಹೌದು ಹೌದಲ್ಲ.
ಸಿಕ್ಕಂಗ ನಮ್ಮ ಅಪ್ಪಗಳು ಬೇಯ್ತಿ ಅಂದ್ರ ನೀನ್ ಏನ್ ಮಾಡ್ಬೇಕು ಇಲ್ಲಿ ಇಂಚೂರು ಗ್ರಾಮದಾಗ?
ಹ್ಞೂ ಏನ್ ಮಾಡ್ಬೇಕೀಗಿನ?
ನಿನ್ನ ನಿನ್ನೆ ಟೈಮ್ ಸರಳ ಐತಿ. ನಮ್ಮ ಮೇಘರಾಜ ಬಂದ ತಂಗಿ ಉಳ್ಕೊಂಡು ಹೋಗಿ ನನ್ನ ಕೈ ಒಳಗ.
ಹೌದು ಹೌದು ಹೌದು.
ಏ ಹೊಚ್ಚಪ್ಯಾಲಿ, ನಂದು ಎಟ್ಟ ಹವಾ ಐತಿ ಇಟ್ಟ ತಿಳ್ಕೊ.
ಹಾ. ಏ ಹೌದು ಹೌದಾ.
ಬರೇ ಕಂಬಗಿ ಹುಡುಗ ಹೇಳ್ತೀವಿ ಹಾಡಿಕೆ ಅಂದ್ರ ಫೋನ್ ಸ್ವಿಚ್ ಆಫ್ ಆಕಾವಿಲ್ರಿ ಕಾಕ.
ಮೂರ್ ತಿಂಗಳು ಕೌದಿ ಬಿಟ್ಟು ಮ್ಯಾಗ ಎದ್ದಿಲ್ಲ ಅವರು.
ಬಗಲಾಗಿ ಬಿಡ್ತಾವ, ಬಗಲಾಗ ಬಗ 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 ಉರಿಯ.
ಈ ಕಡೆ ಒಳಗ್ ಗುದ್ದಿ ಸೇರ ನೋಡು ಅದಕ್ಕೆ.
ಏ ಏನ ನಿನಗ ಇದ್ರಾಗ ಹತ್ರ ಕೇಳ ದ್ವಾಪಾರ ಯುಗದಾಗ, ದ್ವಾಪಾರ ಯುಗದಾಗ ತಮ್ಮ ಪಾಂಡುರಾಜಾಗ ಎಷ್ಟು ಮಂದಿ ಹೆಂಡ್ರ?
ಹಾ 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 ಎಷ್ಟು ಮಂದಿಪ್ಪ?
ಕುಂತಿದೇವಿ, ಮಾದರಿ.
ಹೌದು ಹೌದು ಹೌದು.
ಇವ್ರು ಏನಪ್ಪಾ ಅಂತಂದ್ರ ಯಾರು ಹೆಂಡ್ರು? ಪಾಂಡುರಾಜನ ಹೆಂಡ್ರಿ ಇವ್ರ.
ಹಾ ಹೌದು ಹೌದು.
ಇವ್ರನ್ನ ಒಂದ್ ದಿನಾರ ಹೋಗಿ ಮುಟ್ಟ್ಯಾನ ಹನುಮಂತ ಕಾಕ ಅವ.
ಏ ಸನೇಕ ಹೋಗಿಲ್ಲ.
ಹೆಂಗ ಹೋಗ್ ಕಾಕ ಹೇಳಿ ನೋಡೋಣ.
ಹಾ ಹಾ
ಏ ನಮ್ಮ ಅಪ್ಪ ತಂಗಿ ಐದು ಮಂದಿ ಹಡಿಬೇಕಾದ್ರ ಮಂತ್ರಪಿಂಡದಿಂದ ಹುಟ್ಟಿ ಬಂದಾರ ಬಂಧುಗಳೇ, ಮಂತ್ರಪಿಂಡದಿಂದ ಹುಟ್ಟ್ಯಾರ.
ಹಾ. ಹೌದು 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 ಹೌದು.
ಏ ತಂಗಿ, ನಾನು ಯಮ ಹುಟ್ಟಬೇಕಾದ್ರ ಯಾವಪ್ಪ ಅಂತಂದ್ರ ತಂಗಿ ಧರ್ಮರಾಜ ಹುಟ್ಟಬೇಕಾದ್ರ ಯಮನ ಮಂತ್ರ ಜಪ ಮಾಡಿದಾಗ ಧರ್ಮರಾಜ ಹುಟ್ಟಿ ಬಂದಾನ.
ಹಾ ಹಾ.
ಏ ಗೊಲಬಾಯಿ ನಾಯಿ.
ಹೌದು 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 ಹೌದು.
ಏ ತಂಗಿ, ಇದು ಅಲ್ಲಾರ್ದ ಯಾವ ನೋಡು ತಂಗಿ, ಸೂರ್ಯನ ಮಂತ್ರವನ್ನ ಜಪ ಮಾಡಿದಾಗ ಕರ್ಣ ಹುಟ್ಟಿ ಬಂದಾನ ಭೂಮಿ ತಲೆ ಮ್ಯಾಗ.
ಹಾ ಹಾ ಹಾ. ಏ ಹೌದು ಹೌದಲ್ಲ.
ಏ ತಂಗಿ, ವಾಯು ಮಂತ್ರ ಜಪ ಮಾಡಿದಾಗ ಭೀಮ ಹುಟ್ಟಿ ಬಂದಾನ ನಿಮ್ಮಂತ ಹೆಂಗಸರನ್ನೆಲ್ಲ ಉದ್ಧಾರ ಮಾಡೋ ಸಲುವಾಗ.
ಏ ಒಟ್ಟು ಸೀರೆ ಸನಕ್ಕಿಲ್ಲ ಇಲ್ಲಿ.
ಏ ತಂಗಿ ಹೇಳ್ತಾನೆ ಕೇಳ, ಅಗ್ನಿ ಮಂತ್ರ ಜಪ ಮಾಡಿದಾಗ ಶಸ್ತ್ರಾರ್ಥ ಅರ್ಜುನ ಹುಟ್ಟಿ ಬಂದ ನಿಮ್ಮಂತ ಹೆಂಗಸರು ಪಡಿಕೆ ಎಲ್ಲ ಹರಿದು ಓಡಿಸಿ ಕಳ್ಸಾಕ ಎಲ್ಲಿ ಮೂರು ಲೋಕದ ಗಂಡಾಗಿ ಜಗತ್ತದಾಗ ಎಲ್ಲಿ ಸಂಬಂಧ ಐತಿ ನಿಮ್ಮವ್ವಾಗ ಪಡಿಕೆಯ?
ಹಾ ಹಾ. ಹೌದು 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 ಹೌದು. ಏ ಎಲ್ಲಾದ್ರೂ ಸೀರೆ ಬೇಕಲ್ಲ.
ಏ ತಂಗಿ, ನಕುಲ ಮತ್ತು ಸಾದೇ ಹುಟ್ಟಬೇಕಾದ್ರ ಅಶ್ವಿನಿ ದೇವತ ಮಂತ್ರದಿಂದ ಹುಟ್ಟ್ಯಾರ. ಎಲ್ಲಿದ ನಿಮ್ಮವ್ವನ ಸೀರಿ? ಎಲ್ಲೈತಿ ನಿನ್ನ ಶರೀರ?
ಹಾ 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 ಹಾ.
ನಿನ್ನ ಮುಂದಿನ ಸಂದಿನಾಗ ನಿಮ್ಮವ್ ದೊಡ್ಡಕ್ಕಿ ಮಾಡ್ಬೇಕಾದ್ರ ಈಗ ಎಲ್ಲ ನಾ ಹೆಂಗ ಹೇಳ್ಕೊತ ಬಂದನಲ್ಲ, ಮುಂದಿನ ಸಂದಿನಾಗ ನಿಮ್ಮವ್ವಾಗ ನೀ ಹುಟ್ಟಿದ್ದೆ ಅಂದ್ರ, ನಿಮ್ಮವ್ವಾಗ ನೀ ಹುಟ್ಟಿದ್ದೆ ಅಂದ್ರ ಇದನ್ನ ಎಲ್ಲಾ ಸುಳ್ಳು ಮಾಡಿ ನೀ ಪೂಸಬೇಕ ಸ್ಟೇಜ್ ಮ್ಯಾಗ.
ಇದು ಎಲ್ಲ ಸುಳ್ಳು ಮಾಡಿ ಹೇಳ್ಬೇಕ. ಹಾ. ಹೌದು ಹೌದು ಹೌದು. ಏ ಪೂಜ್ಬೇಕಲ್ಲ.
ನೀ ಎಲ್ಲಾರ ಬಂದ್ ಏನ್ರ ಹೇಳಿದೆ ಅಂದ್ರ ಮಗಳ ನಿನ್ನ ಸರಸ್ವತಿ ಮೂಗಕ್ ಹೋದಂಗ, ಮಲಿಕ್ ಹೋದಂಗ, ಲಕ್ಷ್ಮಿ ತುರ್ಬಾಕ್ ಹೋದಂಗ ನಿಮ್ಮನ್ನ ಮೂರು ಮಂದಿನ ಕಟ್ ಮಾಡಿ ಕಳಿಸಿ ಬಿಡ್ತಾನೆ ಇಲ್ಲೇ ಚಾಟ್ನಿ ಮಾಡಿ.
ಹಾ. ಏ ಕೊಯ್ ಒಟ್ಟು ಬಿಡಬೇಡ ತಗೋಲಿ ಹತ್ತಾರ.
ಹಂಗ ಯಾವಾರ ಮಾಡುದಿದ್ರ ಮಾಡುದ, ಮುಚ್ಕೊಂಡು ಸುಮ್ಮ ನಾನು ಜೋಡಿ ಬೇನ ಹತ್ತುದ.
ಹಾ ಹಾ. ಹೌದು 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 ಹೌದು.
ಸುಮ್ಮ ಅಟ್ಟ ಇರ್ಲಿ ಅಂತೇಳಿ ನನ್ನ ನಾಟಕ ನಡೆಸಿ ಮಗಳ.
ಏ ಆಟೆ ಅಲ್ಲ.
ತಮ್ಮ ನಡಿಲಿ ಇನ್ನ ಒಂದು ಚೌಕ ಪದ ಅಂದ ಕ್ಯಾಲಿ ಕೊಟ್ಟ ಮುಂದಿನ ಸಂದ್ರ್ಯಾಗ ನೋಡಿ ನಕಿನ ಹೋಗ್ಲಿ ಸಣ್ಣ.
ಹಾ. ಈಗ ನೋಡೋಣ ಮುಂದಿನದಾಗ ಈಗ ಹೋಲಿಗ.
ಆ ಏ ಹಾರ ಮುನಿದರ ಗುರು ಗಾಯ್
ಯಾವ
ಹಾರ ಮುನಿದರೆ ಗುರು ಗಾಯವ ಸರ್ವ ಸಂಧಿ ನೀನು ಜಗದಾತ ನೀನ ಜಗ
ಸಂದೇವ ನೇನ ಜಗದಾತ
ಏ ಜಾತಿ ಜೀವಕ ಜೀವ ಕುಲದ ಹಂಗ ಹೊರತ
ಲಲದಾತ ಗೆ ಆಗ ಆಗೆ ಆಗ ಗೆ
ಬರ್ಲ. ಏ ಜಾತಿ ಜೀವಕ ಜೀವ ಅಂಗ ಕುಲದ ಹೊರತ.
ಲಲದಾತ ಗೆ ಆಗ ಆಗೆ ಆಗ ಗೆ
ಏ ಇಲ್ಲಿ ಏನ್ ಹೇಳ್ಯಾರ ತಮ್ಮ ನಮ್ಮ ಕವಿಗಳು?
ಹಾ ಏನಂತಾರಪ್ಪ?
ಯಾವಪ್ಪ ಅಂದ್ರ ಯಮ. ನಿನ್ನೆ ಒಂದು ಪ್ರಶ್ನೆ ಹೇಳ್ಯಾಳಕಿ ನನಗ.
ಹಾ ಹಾ ಹೌದು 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 ಹೌದು.
ಏನ್ ಹೇಳ್ಯಾಳಪ್ಪ ಅಂತಂದ್ರ, ಜೀವಾತ್ಮ ಅನ್ನೋ ಹಂತದ ಯಮ ತಗೊಂಡು ಹೋಗುವಾಗ ಅವಾಗೇನ ಶರೀರಕ್ಕೆ ಶಿಕ್ಷೆ ಆಗೈತೆ ಏನ್ ಜೀವಾತ್ಮಕ್ಕೆ ಶಿಕ್ಷೆ ಆಗೈತೆ ಅಂತ ಕೇಳ್ತಾಳಕಿ ನನಗ.
ಹಾ ಹಾ ಹೌದು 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 ಹೌದು. ಹಾ ಇದು ಕೇಳಲ್ಲ ನಿನ್ನೆ.
ಏ ಕೇಳ, ನನಗ ತೊಂದ್ರೆ ಇಲ್ಲ ಇಂತಾವ ತಂಗಿ.
ಹೌದು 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 ಹೌದು.
ನನ್ನ ಜೀವಾತ್ಮ ಹೋಗ್ಬೇಕಾದ್ರ ಮೂರ್ ಸ್ಥಾನದೊಳಗೆ ಹೋಗ್ಯದ.
ಹಾ ಹಾ ಹೆಂಗಪ್ಪ?
ಹೆಂಗ ಹೆಂಗ ಹೋಗ್ಯದ ಹೇಳ್ತಾನೆ ಕೇಳ ತಂಗಿ.
ಏ ಹೇಳ ಒಟ್ಟು ಬಿಡ್ಬೇಡ.
ತಮೋ ಗುಣ ಅಂದ್ರ ಬ್ರಹ್ಮಸ್ಥಾನ ಅದ, ಮತ್ತ ಇದು ಅಲ್ಲದ ರಜಗುಣ ಅಂದ್ರ ಯಾರಪ್ಪ ಅಂದ್ರ ವಿಷ್ಣು ಸ್ಥಾನದ.
ಹೌದು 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 ಹೌದು
ಮತ್ತ ತಂಗಿ ಇದು ಅಲ್ಲಾರ್ದ ತಮೋ ಗುಣ ಅಂದ್ರ ಮಹಾದೇವನ ಸ್ಥಾನದ ರೇಖವ್ವ.
ಹೌದು ಹೌದಾ.
ಪೈಲೆ ಪ್ರಥಮದಾಗ ತಂಗಿ ಆತ್ಮವ ಹೋಗಬೇಕಾದ್ರ ಶರೀರ ಬಿಟ್ಟ,
ಹಾ ಹೆಂಗ ಹೋಗ್ಯದ ಅವಾಗ?
ಶರೀರ ಬಿಟ್ಟು ಹೋಗಬೇಕಾದ್ರ ತಂಗಿ ಪಟಕನ ಹೋಗಂಗಿಲ್ಲ ಗೊಲಬೈ ರೇಖವ್ವ.
ಹೌದು ಹೌದು ಹೌದು.
ಶರೀರ ಒಳಗಿನ ಆತ್ಮ ಹಾರಿ ಹೋಗ್ಬೇಕಾದ್ರ ಬಹಳ ಕಷ್ಟದ ರೇಖಾ.
ಹಾ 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 ಹಾ
ನಿನ್ನ ಎಪ್ಪತ್ತೆರಡು ಸಾವಿರ ಲಾಡಿಗಳ ತಂಗಿ ಒಳಗ ಕ್ರಮೇಣವಾಗಿ ಜಗತ್ತಿರ್ತದ.
ಏ ಜಗತ್ತಾವಲ್ಲ.
ಆತ್ಮ ಅನ್ನೋ ಹಂತದ ತಂಗಿ ಬಹಳ ಜಗತ್ತದೊಳಗ ಶ್ರೇಷ್ಠ ಬಾಳದ ರೇಖವ್ವ.
ಹೌದು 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 ಹೌದು.
ಆ ಆತ್ಮ ಒಳಗಿಂದ ಹಾರಿ ಹೋತಂದಾಗ ಅವಾಗ ಏನಾಗ್ತದ ತಮ್ಮ?
ಹಾ
ಪೈಲೆ ಪ್ರಥಮದಾಗ ಬ್ರಹ್ಮಣ ಸ್ಥಾನಕ್ಕೆ ಹೋಗ್ತದ.
ಹೌದು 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 ಹೌದು
ಪೈಲೆ ಪ್ರಥಮದಾಗ ತಂಗಿ ಒಂದನೇ ದಿನ ಬ್ರಹ್ಮಣ ತಕ ಹೋಗ್ತದ, ಎರಡನೇ ದಿನಕ್ಕ ವಿಷ್ಣು ದೇವನ ತಕ ಹೋಗ್ತದ ರೇಖವ್ವ, ಮೂರನೇ ದಿನಕ್ಕ ಮಹಾದೇವನ ತಕ ಹೋಗ್ತದ.
ಹೌದು ಹೌದಾ. ಏ ಹೊಕ್ಕದ ಹೊಕ್ಕದ.
ಮಹಾದೇವ ಹೋದ ಕೂಡ್ಲೆ ಕೇಳ್ತಾನೆ, ಏ ಜೀವಾತ್ಮ, ಏ ಪರಮಾತ್ಮ, ಏ ಜಗದ ಬರಿತ ಕೇಳ್ತಾನ.
ಏನಂತಾನಪ್ಪ? ಹಾ ಹಾ ಹೌದು ಹೌದು ಹೌದು.
ಪರಮಾತ್ಮಗ ಜೀವಗ ವಾಕ್ವಾದ ಆಗೈತ್ರಿ ಹಿರಿಯರ ಕೈಲಾಸದಾಗ.
ಏ ಆಗೈತಲ್ಲ ಅಲ್ಲಿ.
ಏನ್ ಕೇಳ್ತತಿ? ಏ ಜೀವ, ಅಲ್ಲೋ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆಲ್ಲ ಅನುರಣ ತೃಣ ಕಷ್ಟದಾಗದಿ, ನೀ ಭೂಮಿ ತಲೆ ಮೇಲೆ ಹೋದ ಮೇಲೆ ಏನೇನು ಮಾಡಿ ಏನೇನಿಲ್ಲ?
ಹಾ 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 ಹೌದು ಹೌದು ಹೌದು. ಏನೇನು ಮಾಡಿ ಬಂದಿ ಬರಾಗ?
ಏ ಯಪ್ಪ, ನಾ ಏನೂ ಮಾಡಿಲ್ಲೋ ಜೀವಾತ್ಮ, ತೊಳೆದ ಬಂಗಾರ ಅದನ್ನ, ನನ್ನ ಹತ್ತಕ್ಕೆ ಏನೂ ಇಲ್ಲ, ವಾಜ್ರಿದ್ದಂಗ ಅದನ್ನ, ನಾನು ಮುತ್ತಿದ್ದಂಗ ಅದನ್ನು, ಶರೀರ ಕೇಳೋ ಯಪ್ಪ ಅಂತ ಹೇಳೈತಿ ಯಾರ ನನ್ನ ಜೀವಾತ್ಮ ತಂಗಿ.
ಹೌದು ಹೌದು ಹೌದು. ಹಾ ಹಾ ಹಾ. ಅವಾಗ ಏನ್ ಹೇಳ್ತಾಳೆ ಶರೀರ?
ಅವಾಗ ತಂಗಿ ನಿನ್ನ ಶರೀರ ಹೋಗಬೇಕಾದ್ರೆ ಒಂದು ಮಾಯಾದ ರೂಪವಾಗಿ ಹೋಗ್ಯದ, ಒಂದ್ರ ಮಂತ್ರ ರೂಪದಿಂದ ಹೋಗ್ಯದ.
ಹೌದು ಹೌದು ಹೌದು. ಏ ಹೌದಲ್ಲ.
ಅವಾಗ ತಂಗಿ ಶರೀರ ಮ್ಯಾಲ ಹೋಗಬೇಕಾದ್ರೆ ನಿನ್ನಂತ ನಾಯಿಗಳು ಹೋಗಂಗಿಲ್ಲ ಅಲ್ಲಿ.
ಏ ಬಾಳ್ ಬೇಕು ಪುಣ್ಯ ಮಾಡಿರ್ಬೇಕ.
ಜಗತ್ತದೊಳಗ ಭೂಮಿ ತಲೆ ಮೇಗೆ ಯಾವ ಪುಣ್ಯ ಮಾಡಿರ್ತಾನ ಅವನಿಗ ಮಾತ್ರ ತಂಗಿ ಸ್ವರ್ಗ ಮತ್ತು ನರಕ ದಾರಿ ಎರಡುಗಳದಾವ.
ಹಾ ಹಾ ಹೌದು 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 ಹೌದು.
ಸ್ವರ್ಗದ ದಾರಿ ಯಾರಿಗೆ ಸಿಗತೈತಿ?
ಏ ಯಾರಿಗೆ ಸಿಕ್ಕ ಸ್ವರ್ಗದಾರಿ?
ಸ್ವರ್ಗದ ದಾರಿ ನಿನ್ನಂತ ನಾಯಿಗೆ ಸಿಗತೈತಿ? ಸ್ವರ್ಗದ ದಾರಿ ಭೂಮಿ ತಲೆ ಮ್ಯಾಗ.
ಏ ಇಂಥವ್ ಸಿಗುದಿಲ್ಲ.
ಏ ಸ್ವರ್ಗದ ದಾರಿ ಸಿಗಬೇಕಾದ್ರ ರೇಖಾ ಬಹಳ ಯಾವ ಗಂಭೀರ ಐತೆ ಅದ.
ಹೌದು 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 ಹೌದು.
ಎಂತವ್ರಿಗೆ ಸಿಗತೈತಿ ಸ್ವರ್ಗದ ದಾರಿ?
ಹಾ ಹಾ ಹಾ
ಯಾವ ನನ್ನ ಯೋಗಿಯಾದ ಅಮೋಘ ಸಿದ್ಧ, ಯಾವ ನನ್ನ ತ್ರಿಕಾಲ ಜ್ಞಾನ ಆಗಿರ್ತಕ್ಕಂಥ ಯಾವ ನನ್ನ ರಾಮ, ಯಾವ ನನ್ನ ತ್ರಿಕಾಲ ಜ್ಞಾನಿ ಆಗಿರ್ತಕ್ಕಂಥ ವೀರಭದ್ರ ತಂಗಿ, ಹಿಂತಿಂತವ್ರಿಗೆ ತಂಗಿ ಏನಾಗ್ತದಂದ್ರ ಸ್ವರ್ಗದ ಬಾಗಿಲ ಸಿಗ್ತದ.
ಹಾ ಕಿಂತವ್ರಿಗೆ. ಹೌದು ಹೌದು ಹೌದು. ಹೌದಲ್ಲ. ಏ ಸಿಕ್ಕದ ಸಿಕ್ಕದ.
ನಿಮ್ಮಂತವ್ರಿಗೆ ನರಕ ಸಿಗ್ತದ ನೋಡ ತಂಗಿ, ನರಕ.
ಏ ಈಕಿಗೂ ಸಿಕ್ಕದಲ್ಲ.
ಏನ್ ಸಿಕ್ಕತ್ತಿ ಈಕಿಗೆ?
ಎಲ್ಲವನು ಗುಡ್ಡ.
ಈಕಿಗೆ ಎಲ್ಲಾನು ಗುಡದಾಗ ಹಲಿಗೆ ತಗೊಂಡು ಭಿಕ್ಷಾ ಬಿಡೋದು ಒಂದು ಸಿಕ್ಕರ ಏನು ಸಿಕ್ಕಿಲ್ಲ ಇವ್ರು ಅವಾಗ.
ಹಾ, ಅಲ್ಲೇ ಸಲ್ಲೂರು ಇವರು.
ಇವ್ರು ಹೋಗಿ ಕೇಂದ್ರ ಅಕ್ಕಲಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗಿ ಬಾ.
ಹಾ
ನಿನ್ನ ದಗದ ಏನಂದ್ರ ತಂಗಿ ಭಂಡಾರ ಹಚ್ಚೋದು, ಕೊಡ ಹತ್ತು ರೂಪಾಯಿ ಅನ್ನೋದು.
ಹಾ ಒಟ್ಟ ಹಿರುಗುಡಿ ಕಂಪನಿ ಇದು.
ಹಿರುಗುಡ ಕಂಪನಿ. ನಿನ್ನೆ ಒಂದು ಮಾತು ಹೇಳ ತಮ್ಮ ಆಕಿ, ಏ ಕಂಬಗಿ ಸುರೇಶ, ಏ ನಿಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ, ನಡಬಾರಕ ಮದ್ವಿ ಮಾಡ್ಕೊಂಡ್ ಕೇಳಿದ ಯಾಕ ಬಿಟ್ಟು ಹೊಕ್ಕಾರೋ, ಹೋಗಿ ಕೇಳಿದ ಸೀರಿ ಉಟ್ಕೋತಾರೋ ಸುರೇಶ ಅಂತ ಹೇಳ್ತಾಳಕಿ ನನಗ.
ಏನಂದಳಪ್ಪ? ಹಾ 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 ಹೌದು ಹೌದು ಹೌದು. ಏ ಸೀರೆ ಉಟ್ರು ಬ್ಯಾರೆ ಆಗಿಲ್ಲ ರಗದ.
ಏ ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳ್ರಿ ಏಕವ್ವ, ಅಲ್ಲಿ ಯಾವಾರ ಬೇರೆ ಐತಿ ನಿನಗ ತಿಳ್ಕೊಂಡಿಲ್ಲ ಅದನ್ನ.
ಹಾ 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 ಏ ಇದಕ್ಕೆ ತಿಳಿತದ.
ತಂಗಿ ಪೈಲೆ ಪ್ರಥಮದಾಗ ತಂಗಿ ಮೂರು ಲಿಂಗಗಳದಾವ.
ಹೌದು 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 ಹೌದು
ಒಂದ ಪುಲ್ಲಿಂಗ, ಒಂದ ಸ್ತ್ರೀಲಿಂಗ, ಒಂದ ನಪುಂಸಕ ಲಿಂಗ.
ಹೌದು ಹೌದಾ.
ತಂಗಿ ಸ್ತ್ರೀಲಿಂಗ ಉತ್ಪತ್ತಿ ಆಗಬೇಕಾದ್ರ ಹೆಣ್ಣಿನ ತೂರ್ಯ ಹೆಚ್ಚಾದ್ರ ಹೆಣ್ಣು ಉತ್ಪತ್ತಿ ಆಗ್ತದ, ಗಂಡಿನ ತೂರ್ಯ ಹೆಚ್ಚಾದ್ರ ಗಂಡು ಉತ್ಪತ್ತಿ ಆಗ್ತದ.
ಹಾ ಹಾ ಏ ಆಯ್ತು ಆಯ್ತಲ್ಲ.
ತಂಗಿ ಶುಕ್ಲ ಸೊನ್ನಿತ ಎರಡು ಸಮತೂಕ ಆಯ್ತಂದ್ರ ನಿನ್ ಹಿಂದ ಒಂದು ಸೂರು ಬಾರ್ತೈತಿಲ್ಲ ಸುಗುಡಿ, ಎಂತ ಸುಗುಡಿ ಉತ್ಪತ್ತಿ ಆಕೈತಿ ನಂದ್ರಾಗ ಬರಂಗಿಲ್ಲ, ಅದು ಟಿಮ್ ಟಿಮ್ ನಿನ್ನೊಳಗೆ ಹೋಗ್ತದ.
ಹಾ ಹಾ ಏ ತಂದ ನೋಡ ಅವನ. ಏ ಆ ಕಡೆ ಕಂಪನಿ ಅದ.
ನಮ್ಮೊಳಗೆ ಯಾಕೆ ಬರ್ತೈತಿ ಹುಚ್ಚಿ? ಏನು ತೆಗದಿ ನೀ ಶಕಲ?
ಹೌದು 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 ಹೌದು.
ಏನೇನ್ ಹೇಳ್ತಾಳ ತಮ್ಮ ಆಕಿ?
ಏನಂತಳಪ್ಪ ಮತ್ತ?
ಏ ನಡಬಾರಕ ಮದುವೆ ಮಾಡ್ಕೊಂಡು ಬಿಟ್ಟು ಹೋಕಾರ ಹೆಂಡ್ರ ಮಕ್ಕಳನ್ನ ಅಂತ ಹೇಳಾಕತ್ತಿ ಹೇಳಾಕಿ.
ಹಾ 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 ಹಾ
ತಂಗಿ ನಡಬಾರಕ ಬಿಟ್ಟು ಹೋಕಾರ ಯಾಕೆ ಹೋಕಾರ ಅವರು?
ಯಾಕೆ ಹೋಗ್ತಾರ ಅವಾಗ?
ಎದಕ್ಕೆ ಹೊಕ್ಕಾರ ಅನ್ನೋದು ಗೊತ್ತೈತೆ ನಿನಗ?
ಏ ಅದಕ್ಕೇನು ಗೊತ್ತ?
ಏ ನಿನ್ನ ತಕ ನೀತಿ ಪದ್ಧತಿ ಇಲ್ಲ, ನಿನ್ನ ತಕ ರೀತಿ ಪದ್ಧತಿ ಇಲ್ಲ, ನಿನ್ನ ತಕ ನಡವಳಿಕೆ ಪದ್ಧತಿ ಸರಿ ಇಲ್ಲ.
ಹಾ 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 ಏ ದಾರಿ ಸಾಲ ಹಿಡಿಬೇಕಲ್ಲ.
ನೀನು ಸರಳ ಹಿಡಿಬೇಕು, ಪತಿವರ್ತಿಯಾಗಿ ಕೇರಿದ ಬಾಳೆ ಮಾಡಿದ್ರ ಗಂಡ ನಿನ್ನ ತಕ ನಿಂದಿರ್ತಾನವ.
ಹೌದು ಹೌದು ಹೌದು.
ಮತ್ತ ನೀ ಹೋಗಿ ಕೇರಿಂದ ಎಲ್ಲಾರ ಹೋಗಿ ಹುಲ್ಲಾಗ ನಾಯಿ ತಿಂದಂಗ ಮಾಡಿದ್ರ ಅವ್ಯಾಕ ನಿಂದಿರ್ತಾನ? ನಿನ್ನ ಮೋತಿಗೆ ಕ್ಯಾಕರ್ಸಿಗುಳಿ ಹೊಕ್ಕಣವ.
ಏ ಮತ್ತೊಂದು ಹೊಸದು ಹುಡುಕ್ಯಾಡವನೇ ಅವ.
ಮತ್ತ ನೀ ಯಾಕೆ ಎಂತ ಹೇಳ್ ತಿನ್ನೋದಾಗದ ಮಾಡ್ತಿ ಹೇಳ ನೋಡು ನನಗ.
ಹಾ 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 ಏನಂದಳಪ್ಪ?
ಈಗ ಈ ಒಂದ್ ಮಾತು ಹೇಳಿದ್ರ ತಮ್ಮ ಆಕಿ ಏನ್ ಹೇಳ್ತಾಳು?
ಹಾ ಹಾ ಹೌದು ಹೌದಾ.
ಏ ಕಂಬಗಿ ಹುಡುಗ, ಮನಿಗೆ ಬರಬೇಕಾದ್ರ ನಾ ನಿನ್ನ ಮನಿಗೆ ಬಂದಿಲ್ಲ, ನಿನ್ನ ಮನಿಗೆ ನಾ ಬಂದು ಬಾಳೆ ಮಾಡ್ತಾನಂದ್ರ ನನ್ನ ಡೇರಿಂಗ್ ಹೆಂಗೈತಿ ಅಂತ ನನಗೆ ಹೇಳ್ತಾಳ ಆಕಿ.
ಹಾ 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 ಹೌದು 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 ಹೌದು.
ರೇಖವ್ವ, ಒಂದ ಮನಿ ಬಿಟ್ಟು ನನ್ನ ಮನಿಗೆ ನೀ ಬಂದಿ, ನನ್ನ ಮನಿಗೆ ನೀ ಬರಬೇಕಾದ್ರೆ ಹೆಚ್ಚದನತ್ತ ಬಂದಿವೋ ಏನ ಕಡಿಮೆ ಅದನತ್ತ ಬಂದಿವೋ?
ಹಾ ಏ ಬಂದಾಳ ಬಂದಾಳ. ಏ ಹೆಚ್ಚದನಂತ ಬಂದಾಳ.
ಏ ಮಾತುಗಳು ಹೆಂಗ ಆದ್ರ ಮಾತಾಡಿದ್ರ ಪೇಲಾಕ ತಿಳ್ಕೊ ತಂಗಿ.
ಏ ತಿಳ್ಕೊ.
ನಿಮ್ಮವ್ವ ತವ್ರ ಮನಿ ಬಿಟ್ಟು ನನ್ನ ತಕ ಬರ್ಬೇಕಾದ್ರ ನಿನಗೇನು ಬುಚ್ಚು ಬುಚ್ಚು ಮಾಡಾಕತ್ತಿತ್ತು?
ಏ ಹುಳ ಎದ್ದ ಹುಳ
ನಿನಗೇನ ಕಡಿ ಆಕತ್ತಿತ್ತ?
ಹುಳ ಹುಳ.
ಕುಂದ್ರಬೇಕಾಗಿತ್ತ ಅಲ್ಲೇ ಅವನ ಅಪ್ಪನ ಮನ್ಯಾಗ.
ಹೌದು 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 ಹೌದು.
ಕಾಂಬಾಗಿ ಸುರೇಶ ತಕ ಬರ್ಬೇಕಾದ್ರೆ ಏನ್ ಕೊಳಂಬಿದ್ದಿತ್ತ?
ಆಕೆ ಗಿಚ್ಚು ಗಿಲ್ಗಿಲಿ ಹಾಳಕತ್ತದ ಅವಾಗ ಬಂದಾಳ.
ಏ ತಮ್ಮ, ಅಲ್ಲಿ ನಮ್ಮ ಅಪ್ಪ ಮಾಡ್ಯಾನ ಒಳಗ ನಿನಗ ಗೊತ್ತಿಲ್ಲ ಅದ.
ಹೌದು ಹೌದು ಹೌದು.
ತಂಗಿ ನಮ್ಮ ಅಪ್ಪನ ತಕ ಎಲ್ಲ ಮಾಡೋ ಚೀಸ್ ಅದ.
ಹಾ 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 ಏನಂತಾಳ ಮತ್ತ?
ನಿನ್ನ ಒಂದು ಮಾತು ಹೇಳಾಕಿ, ಏ ಕಂಬಗಿ ಸುರೇಶ, ಇದು ಹೆಣ್ಣಿನ ಶರೀರ ಅಂದ್ರ ಎಲ್ಲಾ ತರ ತಯಾರಾಗತೈತಿ.
ಹ್ಞೂ ಹ್ಞೂ.
ಹೌದು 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 ಹೌದು.
ಏ ಹುಚ್ಚಿ, ಇಲ್ಲಿ ಕುತ್ತಾರ ಗುರುಗಳನ್ನ ಕೇಳ.
ಕೇಳ ಕೇಳ.
ಈ ಶರೀರ ಒಳಗೆ ಇರ್ತಕ್ಕಂತ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಒಟ್ಟು ಗಂಡಿನ ಆಕಾರ ಐತಿ, ಇದ್ರಾಗ ಒಟ್ಟು ಗಂಡಿನ ತತ್ವ ಐತಿ.
ಹೌದು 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 ಹೌದು.
ಹೆಂಗ್ರಿ ಗುರುಗಳ?
ಹಾ ಹಾ.
ಎಲ್ಲ ಇರ್ತಕ್ಕಂತ ಅಧ್ಯಾತ್ಮ ಪಠಣೆವನ್ನ ಮಾಡಿ ನೋಡಿದ್ರ ಓದಿಕೆಂದು ನೋಡು ನಿಜ್ಗುಣಿ ಅವರ ಕೈವಲ್ಯ ಕಲ್ಪವಲ್ಲರಿ.
ಹೌದು ಹೌದಾ.
ನವ ನವಿನಾಥ ಕೈವಲ್ಯ ನೋಡ, ಸರ್ಪಭೂಷಣ ಅವರು ಹೋಗಿ ಕೇಳಿ ನೋಡ್ಕೋ ಪುಸ್ತಕ.
ಏನಂತಾರ ಅಲ್ಲಿ? ಹೌದು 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 ಹೌದು.
ನಿನ್ ಹೆಣ್ಣಿಂದ ಏನೇನು ಪಾಲನೆ ಇಲ್ಲ ಅದ್ರಾಗ, ಶರೀರ ಏನೇನು ಇಲ್ಲ ಅದ್ರಾಗ.
ಏ ಒಟ್ಟಿದಕ್ಕೆ ಎದಕ್ಕೂ ಸಂಬಂಧ ಇಲ್ಲಕ್ಕೆ.
ಇನ್ನೊಂದು ಮಾತು ಹೇಳ್ಯಾಳ ತಮ್ಮ ಆಕಿ.
ಹಾ ಹಾ ಹಾ.
ಏನ್ ಹೇಳ್ಯಾಳು?
ಏನಂತಾಳಪ್ಪ?
ಏ ನಮ್ಮವ್ವ ಬಹಳ ದೊಡ್ಡಕ್ಕಿದಾಳ, ಒಂದ್ ಮಣಿ ಬಿಟ್ಟು ಬಂದಕ್ಕೆ ನಿನ್ನ ಮನೆಯಾಗಿರ್ತಾಳ ಅಂದ್ರ ನಮ್ಮವ್ವ ಒಂದ್ ಎಂತ ಡೇರಿಂಗ.
ಹಾ ಹಾ ಹಾ. ಹ್ಞೂ, ಒಂದ್ ಮನಿ ಬಿಟ್ಟು ಇಲ್ಲಿ ಬಂದು ಸಂಸಾರ ಮಾಡ್ತಾಳ ತಕ್ಕಿ.
ಏನ್ ಮಾತಾಡ್ತಾಳೋ ಏನಿಲ್ಲೋ, ಹುಚ್ಚ ಹಿಡ್ದಂಗ್ ಕಾಣ್ತೈತಿ ಆಕಿ, ಹುಚ್ಚನಾಯಿ ಕಡ್ದಂಗ್ ಕಾಣ್ತಾಳು.
ಯಾರ ಆಧಾರ ಮ್ಯಾಗ ಬಂದ ಸಂಸಾರ ಮಾಡ್ಯಾಳ?
ಹಾ, ಕದ ಬೇಕಲ್ಲ, ಯಾವ್ದ್ರ ಸಲುವಾಗಿ ಬಂದಿ ನೀನು?
ಹ್ಞೂ ಹ್ಞೂ, ಯಾರು ಬೇಕಲ್ಲ?
ನಿಮ್ಮವ್ವ ದೊಡ್ಡಕ್ಕಿದ್ರ, ನಿಮ್ಮವ್ವ ಪತಿವರ್ತಿದ್ಳಂದ್ರ, ನಿಮ್ಮವ್ವ ಶ್ರೇಷ್ಠ ಇದ್ದಳಂದ್ರ ಅಲ್ಲೇ ಇರ್ಬೇಕಾಗಿತ್ತಲ್ಲ ಹೋಗಿರಿಂದ ಗೊಲಬಾಯಿ ಊರಾಗ.
ಹಾ ಹಾ ಹಾ. ಹೌದು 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 ಹೌದು.
ಮತ್ತೀಗ ನನ್ನ ಮನ್ಯಾಗ ಬಂದಕ್ಕೆ ನನ್ನ ಕೈಯಾಗ ಡಾಂಬರ್ ಕತ್ತಿಯಾಗಿ ದುಡಿತಿ ಅಂದ್ರ ನಾಯಿ ನೀ ಹೆಂಗ ದೊಡ್ಡಕ್ಕಿ ನನ್ನ ಕೈಯಾಗ?
ಹಾ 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 ಹಾ.
ನೀ ಹೆಂಗ ದೊಡ್ಡಕ್ಕಿ?
ಏ ಹೌದು ಹೌದಾ.
ಏ ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಹಾ ಹೆಂಗಪ್ಪ?
ನಿನಗ ನೀ ಲೌಕಿಕದಾಗ ಏನ್ ಹೇಳಕತ್ತಿಲ್ಲ, ನಿನಗ ಲೌಕಿಕದಾಗ ಹೇಳ್ತಾನೆ ಕೇಳ.
ಏ ಬರೀ ಹಿಂಗೆ ಹೋಲಿ.
ತಂಗಿ, ನೀ ಗಂಡನ ಮನೆಗೆ ಬಂದಾಗ ನಿಮ್ಮ ಅವ್ವ ಅಪ್ಪ ಕರಿಯಾಕ ಬರ್ತಾರ ನಿನಗ.
ಹಾ ಹಾ ಹಾ. ಏ ಬರ್ತಾರ ಬರ್ತಾರಲ್ಲ.
ಕರಿಯಾಕ ಬಂದ ಕೂಡಲೇ ಏನ ಅವ್ವ ಅಪ್ಪನ ಮಾತು ಕೇಳಿ ಹೋಗ್ತೀವೇನ ಗಂಡಂದ ಕೇಳ್ತೀವಿ ಮಾತ?
ಏ ಗಂಡ ಹೇಳ್ದಂಗ ಕೇಳ್ಬೇಕೀಗ.
ಮತ್ತ ನನ್ನ ಯಾಕೆ ಕೇಳಿದ್ರೆ ನಿಮ್ಮ ಅವ್ವ ಅಪ್ಪ ಬಂದ, ಏ ತಮ್ಮ ಮೂರ್ ದಿನ ಜಾತ್ರೆ ಐತಿ, ಯಾವುದು ನಮ್ಮ ಅಮೋಘ ಸಿದ್ಧ ಮುತ್ಯ ಅಂದ, ಏ ಕಳಿಸೋ ತಮ್ಮ ನಮ್ಮ ಮಗಳನ್ನ.
ಹಾ ಹಾ. ಹೌದು ಹೌದು ಹೌದು. ಹಾ ಹೌದಲ್ಲ.
ಯಾಕ ಕೇಳಿದ್ರ ಅವ್ರು ಬಂದ ಕೇರಿಂದ?
ಮತ್ತ ಸುಮ್ ಬರೋಣ ಹಂಗೆ ಕರ್ಕೊಂಡು ಹೋಗ್ಬೇಕ.
ಏ ಅವ್ರು ಯಾಕೆ ಕೇಳ್ಯಾರಂದ್ರ ಸೃಷ್ಟಿಕರ್ತ ಪರಮಾತ್ಮ ದೊಡ್ಡವದನ ಜಗತ್ತದಾಗ, ಎಲ್ಲಾ ಸೃಷ್ಟಿ ಮಾಡಿದವ ಅವದಾನ.
ಹೌದು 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 ಹೌದು. ಹೌದಾ?
ಗಂಡ ಅಂದ್ರ ಒಂದ ದೇವರ ಸ್ವರೂಪ ಇದ್ದಂಗ ಅದಾನ, ಒಂದು ಗುರುವಿನ ಸ್ವರೂಪ ಇದ್ದಂಗ ಅದಾನ.
ಹೌದು ಹೌದಲ್ಲ.
ಅದಕ್ಕಾಗಿ ತಂಗಿ ದೇವರ ಬಿಟ್ಟು ಇನ್ನೂ ದೇವರು ಯಾವುದೂ ಇಲ್ಲ.
ಹಾ ಹಾ ಹಾ.
ಅದಕ್ಕಾಗಿ ಜಗತ್ತದೊಳಗ ತಂಗಿ ಗಂಡನು ಅಂತವ ಶ್ರೇಷ್ಠದಾನ.
ಹೌದು ಹೌದು ಹೌದು.
ತಮ್ಮ ಏನೋ ಒಂದು ಕ್ಯಾಲಿವನ್ನು ಹಾಡಿಕೊಡ ಮುಂದಿನ ಸಂದ ಬರ್ಲಿಕ್ಕೆ.
ಏ ಕುಡು ಬರ್ಲಿ, ಮತ್ತೆ ಮ್ಯಾಗ ಚಾಲು ಮಾಡೋಣ.